Hello friends, ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದು ಹೊಸದಾದ ಫೋಟೋ ಎಡಿಟಿಂಗ್ನ ನಿಮ್ಮ ಮುಂದೆ ತೊಗೊಂಬಂದಿದ್ದೀನಿ. ವಿಡಿಯೋ photo editing ಹೇಗೆ ಇದೆ ಅಂತ ಕಮೆಂಟ್ ಮೂಲಕ ಹೇಳಿ. ಇದೇ ಥರ ನಿಮ್ಮ ಫೋಟೋನ ಎಡಿಟ್ ಮಾಡಬೇಕು ಮಾಡಬೇಕಾದ್ರೆ ನಿಮ್ಮ ಹತ್ರ ಪಿಕ್ಸಾರ್ಟ್ ಆ್ಯಪ್ ಇರಬೇಕಾಗತ್ತೆ. ನಾನು ಇವಾಗ ಈ ಆ್ಯಪ್ನ ಓಪನ್ ಮಾಡ್ಕೊಂಡಿದ್ದೀನಿ. ಆ್ಯಪ್ನ ಓಪನ್ ಮಾಡ್ಕೊಂಡ್ಬಿಟ್ಟು ಬ್ಯಾಕ್ಗ್ರೌಂಡ್ ನಾನು ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿರ್ತೀನಿ. ಇವಾಗ ನಾನು ಈ ಪೇಪರ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಈ ಪೇಪರ್ನ ನಾನು ಎಲ್ಲ ಮೆಟೀರಿಯಲ್ನು ಕೂಡ ಟೆಲಿಗ್ರಾಮ್ ಚಾನಲಲ್ಲಿ ಕೊಟ್ಟಿರ್ತೀನಿ. ಇವಾಗ ಇದ್ರ ಜೊತೆ ಇನ್ನೊಂದೆರಡು ಬ್ಯಾಕ್ಗ್ರೌಂಡ್ಸ್ನ ಹಾಕ್ಕೊಳ್ಬೇಕಾಗತ್ತೆ. ಈ ಬ್ಯಾಕ್ಗ್ರೌಂಡ್ಸ್ ಎಲ್ಲನೂ ನಾನು ಟೆಲಿಗ್ರಾಮ್ ಚಾನಲಲ್ಲಿ ಇದ್ದೇ ಇರುತ್ತೆ. ನೀವು ಈ ವಿಡಿಯೋನ ಪೂರ್ತಿಯಾಗಿ ನೋಡಿಬಿಟ್ಟು ಕೊನೆಯಲ್ಲಿ ಹೋಗಿ ಚ ಇದನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಫೋಟೋನ ಎಡಿಟ್ ಮಾಡ್ಕೊಳ್ಳಿ. ಮಧ್ಯದಲ್ಲಿ ಹೋದರೆ ನಿಮಗೆ ಈ photo editing ಪೂರ್ತಿಯಾಗಿ ತಿಳಿಯಲ್ಲ, ಆಮೇಲೆ ಇದು ಫೇಕ್ ವಿಡಿಯೋ ಅಂತ ಬಂದು ಕಮೆಂಟ್ ಹಾಕ್ತೀರ. ಅದನ್ನು ಮಾಡೋಕ್ಕೆ ಹೋಗಬೇಡಿ. ಪ್ಲೀಸ್ ಪ್ಲೀ ಪೂರ್ತಿ ವಿಡಿಯೋನ ನೋಡಿ ಹಾಗೂ ನೀವು ಕೂಡ ಈ ಥರ ಎಡಿಟಿಂಗ್ನ ಮಾಡಿ. ನಾನು ಇವಾಗ ಈ ಬ್ಯಾಕ್ಗ್ರೌಂಡ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಆಮೇಲೆ ಮತ್ತೆ ಇನ್ನೊಂದೆರಡು ಬ್ಯಾಕ್ಗ್ರೌಂಡ್ಸ್ ಇವೆ, ಅವನು ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಇಲ್ಲ ಫ್ರೆಂಡ್ಸ್, ಆಯ್ತಾಯ್ತು ಇವೆರಡು ಬ್ಯಾಕ್ಗ್ರೌಂಡ್ಸ್. ಇವಾಗ ಇದನ್ನು ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಳ್ತೀನಿ. ಆಮೇಲೆ ಇಲ್ಲಿ ಸ್ಟಿಕ್ಕರ್ ಅಂತ ಆಪ್ಷನ್ ಬರುತ್ತೆ, ಇಲ್ಲಿ ಹೋಗ್ಬಿಟ್ಟು ಕ್ರೈಮ್ ಅಂತ ಸರ್ಚ್ ಮಾಡಿ, ಕ್ರೈಮ್ ಅಂತ ಸರ್ಚ್ ಮಾಡಿ. ಇವಾಗ ಇವು ಇವು ಇಂಥ ಸ್ಟಿಕ್ಕರ್ಸು ಸಿಗ್ತವೆ. ಈ ಸ್ಟಿಕ್ಕರ್ಸ್ನ ನೀವು ಕೆಳಗಡೆ ಹಾಕೊಳ್ಳಿ, ಈ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತು ಮತ್ತು ಸ್ಟಿಕ್ಕರ್ಸಲ್ಲಿ ಹೋಗಿ ಇದ್ರ ಮೇಲ್ಗಡೆ ಕ್ರೈಮ್ ಅಂತ ಇನ್ನೊಂದು ಇದಿರುತ್ತೆ, ಇದನ್ನು ಈ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಡ್ಜಸ್ಟ್ ಆಯ್ತಲ್ಲ. ಇವಾಗ ನೀವು ಫೋಟೋನ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಸ್ಟಿಕ್ಕರಲ್ಲಿ ಹೋಗ್ಬಿಟ್ಟು ಇಲ್ಲಿ ಪಿನ್ ಅಂತ ಸರ್ಚ್ ಹೊಡೀರಿ. ಪಿನ್ ಅಂತ ಹೊಡೆದ್ಮೇಲೆ ಇದು ಬರುತ್ತೆ. ಈ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇದನ್ನು ಕರೆಕ್ಟಾಗಿ ಜೂಮ್ ಮಾಡಿಬಿಟ್ಟು ನಾಲ್ಕು ಮೂಲೆಯಲ್ಲಿ ಒಂದೊಂದನ್ನು ಹಾಕಿ. ಇವಾಗ ನಾನು ಹಾಕ್ತಿದ್ದೆ ನೋಡಿ, ಈ ಥರ ನಾಲ್ಕು ಮೂಲೆಯಲ್ಲಿ ನೀವು ಹಾಕಬೇಕಾಗತ್ತೆ. ಇದನ್ನು ಡಬಲ್ ಕಟ್ ಮಾಡ್ಕೊತೀನಿ. ಡಬಲ್ ಕಟ್ ಮಾಡಿಕೊಂಡು ಈ ಫೋಟೋನ ಇಲ್ಲಿ ಕೆಳಗಡೆ ಹಾಕ್ತೀನಿ. ಮತ್ತೆ ಇದನ್ನು ಡಬಲ್ ಕಟ್ ಮಾಡಿಕೊಂಡು ಈ ಕಡೆ ಹಾಕ್ತೀನಿ. ಈ ಥರ ನೀವು ಹಾಕ್ಕೊಳ್ಬೇಕಾಗತ್ತೆ. ಮತ್ತೆ ಇದನ್ನು ಡಬಲ್ ಕಟ್ ಮಾಡಿಕೊಂಡು ಇಲ್ಲಿ ಮೇಲ್ಗಡೆ ಒಂದು ಹಾಕ್ತೀನಿ.
ನೋಡ್ಬೋದು ಇವಾಗ ಯಾವ ಥರ ನಿಮ್ಮ ಒಂದು ಬ್ಯಾಕ್ಗ್ರೌಂಡ್ ಕ್ರಿಯೇಟ್ ಆಗುತ್ತೆ ಅಂತ. ಈ ಫೋಟೋನ ಇವಾಗ ಸೇವ್ ಮಾಡ್ಕೊಳ್ಳೋಣ. ಸೇವ್ ಆಯ್ತಲ್ಲ, ಇವಾಗ ಬ್ಯಾಕ್ ಬಂದ್ಬಿಟ್ಟು ಈ photo editor ಅಂತ ಆ್ಯಪ್ ನಿಮಗೆ ಪ್ಲೇಸ್ಟೋರಲ್ಲಿ ಅವೈಲೇಬಲ್ ಇರುತ್ತೆ, ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಇವಾಗ ಇದನ್ನು don't save ಆಗಲೇ ಒಂದು ಮಾಡಿದ್ದೆ, ಅದನ್ನು don't save ಹೊಡೆದ್ಬಿಟ್ಟು ಇವಾಗ ಕ್ಯಾನ್ಸಲ್ ಮಾಡ್ಕೊಳ್ತೀನಿ. ಗ್ಯಾಲರಿಯಲ್ಲಿ ಹೋಗ್ಬಿಟ್ಟು ಇವಾಗ ನಾವು ಏನಲ್ಲಿ ಕ್ರಿಯೇಟ್ ಮಾಡಿದಲ್ಲ ಆ ಬ್ಯಾಕ್ಗ್ರೌಂಡನ್ನ ಸೆಲೆಕ್ಟ್ ಮಾಡ್ಕೋಬೇಕು. ನಾನು ಇವಾಗ ಮಾಡ್ತೀನಿ ನೋಡಿ, ಆ ಥರ ಬ್ಯಾಕ್ಗ್ರೌಂಡನ್ನ ಸೆಲೆಕ್ಟ್ ಮಾಡಿಕೊಂಡು ಇವಾಗ ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನಾನು ಫೋಟೋನ ಸೆಲೆಕ್ಟ್ ಮಾಡ್ಕೋತೀನಿ. ಬ್ಯಾಕ್ಗ್ರೌಂಡ್ ನಾನು ಕಟ್ ಇವಾಗಲೇ ಮಾಡ್ಕೊಂಡಿದ್ದೀನಿ. ನಿಮಗೆ ಈಸಿಯಾಗಿ ಹೇಗೆ ಬ್ಯಾಕ್ಗ್ರೌಂಡನ್ನ ಕಟ್ ಮಾಡ್ಕೊಳ್ಳೋದು ಅಂತ ಗೊತ್ತಿರಲಿಲ್ಲ ಅಂದರೆ ಕಮೆಂಟ್ ಮಾಡಿ, ನಾನು ಅದನ್ನ ಮುಂದಿನ ವಿಡಿಯೋದಲ್ಲಿ ಹೇಗೆ ಕಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇವಾಗ ಅದನ್ನ ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನೊಂದು ಸ್ವಲ್ಪ ರೊಟೇಟ್ ಮಾಡಿ ಇದನ್ನು ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಡ್ಜಸ್ಟ್ ಆದಮೇಲೆ ಕೆಳಗಡೆ ಸ್ಕೆಚ್ ಅಂತ ಕಾಣ್ತಿರ್ಬೋದು, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಆಲಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಇದನ್ನು ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡ್ಬೋದು ಇವಾಗ ಇನ್ನೊಂದು ಸ್ವಲ್ಪ ಮೇಲ್ಗಡೆ ಹಾಕೊಳ್ಳೋಣ. ಇವಾಗ ನೋಡ್ಬೋದು ಫೋಟೋ ಯಾವ ರೀತಿಯಾಗಿ ಅಲ್ಲಿ ಅಡ್ಜಸ್ಟ್ ಆಯಿತು ಅಂತ. ಇವಾಗ ಇಲ್ಲಿ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಬ್ಲೆಂಡ್ ಬ್ಲೆಂಡ್ ಮೋಡ್ ಅಂತಿದೆಲ್ಲ ಅಲ್ಲಿ ಒತ್ಬಿಟ್ಟು ಪೂರ ಲಾಸ್ಟ್ ಇರೋದನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನೋಡ್ಬೋದು ಕಲರ್ ಹೇಗೆ ಚೇಂಜ್ ಆಗುತ್ತೆ ಅಂತ. ಆಯಿತು ಫ್ರೆಂಡ್ಸ್, ಇವಾಗ ಈ ಫೋಟೋನ ಸೇವ್ ಮಾಡ್ಕೊಳ್ಳೋಣ. ಸೇವ್ ಆದಮೇಲೆ ನೀವು ಬ್ಯಾಕ್ ಬಂದ್ಬಿಟ್ಟು ಮತ್ತೆ ಪಿಕ್ಸೆಟ್ ಆ್ಯಪ್ನ ಓಪನ್ ಮಾಡ್ಕೋಬೇಕಾಗತ್ತೆ. ಈ ಬ್ಯಾಕ್ಗ್ರೌಂಡ್ ಅವಾಗಲೇ ಸೆಲೆಕ್ಟ್ ಆಗಿರುತ್ತಲ್ಲ, ಇದನ್ನು ಕ್ಯಾನ್ಸಲ್ ಮಾಡ್ಕೊಳ್ಳೋಣ. ಪೂರ್ತಿ ಬ್ಯಾಕ್ ಬಂದ್ಬಿಟ್ಟು ಇವಾಗ ಈ ಫೋಟೋನ ನಾವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ಬಂದಿರೋದೆಲ್ಲ ಈ ಫೋಟೋನ ಸೆಲೆಕ್ಟ್ ಮಾಡ್ಕೋಬೇಕು. ನೋಡ್ಬೋದು ನೀವು ಫೋಟೋ ಹೇಗಿದೆ ಅಂತ. ಇವಾಗ ಮತ್ತೆ ಸ್ಟಿಕ್ಕರಲ್ಲಿ ಹೋಗ್ಬಿಟ್ಟು ನಾವಿಲ್ಲಿ ಸರ್ಚ್ ಮಾಡಬೇಕಾಗತ್ತೆ. ಇಲ್ಲಿ ಬ್ಲೆಡ್ ಅಂತ ಸರ್ಚ್ ಮಾಡಬೇಕಾಗತ್ತೆ. ಬ್ಲೆಡ್ ಅಂತ ಸರ್ಚ್ ಮಾಡಿಬಿಟ್ಟು ಇಲ್ಲಿ ಸೆಕೆಂಡ್ ಆಪ್ಷನ್ ಕಾಣ್ತಿರ್ಬೋದಲ್ಲ, ಇದ್ರ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇದನ್ನು ಇದನ್ನು ಈ ಥರ ಇಲ್ಲಿ ಹಾಕೊಳ್ಳೋಣ. ಇದನ್ನು ಇಲ್ಲಿ ಒಂದು ಸ್ವಲ್ಪ ಆಪೋಸಿಟ್ ಇದೆಲ್ಲ ಅದನ್ನ ಕಡಿಮೆ ಮಾಡ್ಕೊಳ್ಳೋಣ. ಒಂದು ಫಿಫ್ಟಿ ಫೈವ್ ಇಟ್ಕೊಳ್ಳಿ. ಇವಾಗ ನೋಡ್ಬೋದು ಫೋಟೋ ಯಾವ ರೀತಿಯಾಗಿ ರೆಡಿ ಆಯಿತು ಅಂತ. ಈ photo editing ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಬ್ಯಾಕ್ಗ್ರೌಂಡಲ್ಲಿ ಏನಾದರೂ ವಾಯ್ಸ್ ಬರ್ತಿದ್ರೆ ನನಗೆ ಕ್ಷಮೆ ಇರಲಿ, ಮೈಕ್ ಇಲ್ಲ ಆದ ಕಾರಣ ಆ ಥರ ವಾಯ್ಸ್ ಬರುತ್ತೆ. ಇದೇ ಥರ ಹೊಸ ಹೊಸ ವಿಡಿಯೋ ನಿಮಗೆ ಬೇಕಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ನೋಟಿಫಿಕೇಷನ್ನ ಆಲ್ಗೆ ಸೆಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸದಾದ ಫೋಟೋ ಎಡಿಟಿಂಗ್ನ ನಿಮ್ಮ ಮುಂದೆ ತೊಗೊಂಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಬಾಯ್.